Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಮಕ್ಕಳೆಲ್ಲ ಇವಾಗ ಸ್ಕೂಲಿಗೆ ಹೋದರು. ಮಕ್ಕಳು ಫಸ್ಟು ಸ್ಕೂಲಿಗೆ ಕಳಿಸ್ಕೊಂಡ್ರೆ ನಮ್ಮದು ಬೇರೆ ಕೆಲಸ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ನನ್ನ ಮಕ್ಕಳು ಸ್ಕೂಲಿಗೆ ಹೋಗೋವರೆಗೂ ಏನು ಕೆಲಸ ಕೆಲಸನೂ ಆಗಲ್ಲ. ಮಕ್ಕಳು ಸ್ಕೂಲಿಗೆಲ್ಲ ಹೋದ್ಮೇಲೆ ನಾನು ಟಿ ವಿ ಕ್ಯಾಬಿನೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಫುಲ್ ಟಿ ವಿ ಕ್ಯಾಬಿನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ನಾನು. ಗಿಡಕ್ಕೆಲ್ಲ ನೀರು ಹಾಕಿರಲಿಲ್ಲ, ಒಂದು ವಾರ ಆಯಿತು. ಅದಕ್ಕೆ ನೀರು ಹಾಕೋಣ ಅಂತ ಹೇಳ್ಬಿಟ್ಟು, ಅದು ಮನೆ ಒಳಗೆ ಇರ್ತಾವಲ್ಲ ಗಿಡ, ಅಷ್ಟೊಂದೇನು ಒಣಗಲ್ಲ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಅದು ಆ ಥರ ಗಿಡಕ್ಕೆ ಜಾಸ್ತಿ ನೀರು ಹಾಕಲ್ಲ, ಸ್ವಲ್ಪ ಸ್ವಲ್ಪ ನೀರು ಒಂದು ವಾರಕ್ಕೊಂದ್ಸರಿ ನೀರು ಹಾಕ್ತೀನಿ ಅಷ್ಟೇ. ಅದಕ್ಕೆ ಒಂದು ವಾರ ಆಯಿತು ಅಂತ ಹೇಳ್ಬಿಟ್ಟು ಇವತ್ತು ಗಿಡಕ್ಕೆಲ್ಲ ನೀರು ಹಾಕಿ ಆಮೇಲೆಲ್ಲ ಫುಲ್ ಧೂಳಾಗಿತ್ತು ಅಂತ ಒರೆಸ್ತಾ ಇದ್ದೀನಿ. ಫಸ್ಟ್ ಓವನ್ ಕ್ಲೀನ್ ಮಾಡೋಣ ಅಂತ ಓವನ್ ಕ್ಲೀನ್ ಮಾಡ್ತಾ ಇದ್ದೀನಿ. ಓವನ್ನು ಇಲ್ಲಿ ಯಾಕೆ ಇಟ್ಟೆ ಅಂತ ಅಂದರೆ ನಮ್ಮದು ಅಡುಗೆ ಮನೆ ಸ್ವಲ್ಪ ಚಿಕ್ಕದಿದೆ, ಅದಕ್ಕೋಸ್ಕರ ಓವನ್ನು ಹಾಲಲ್ಲೇ ಇಟ್ಕೊಂಡಿದ್ದೀನಿ ನಾನು. ಇಲ್ಲಾಂದರೆ ಓವನ್ನು ಕಿಚನಲ್ಲಿ ಇಟ್ಟರೆ ಜಾಗ ಸಾಕಾಗಲ್ಲ, ಫ್ರಿಜ್ಜು ಕಿಚನಲ್ಲೇ ಇದೆ. ನನಗೆ ಸ್ವಲ್ಪ ಅಡುಗೆ ಮನೆ ಫ್ರೀ ಬೇಕು ಅಂತ ಹೇಳ್ಬಿಟ್ಟು ಹಾಲಲ್ಲೇ ಇಟ್ಟಿದ್ದೀನಿ. ಟಿ ವಿ ಎಲ್ಲ ಫುಲ್ ಧೂಳಾಗಿತ್ತು, ಟಿ ವಿ ಎಲ್ಲ ಫುಲ್ ಕ್ಲೀನ್ ಮಾಡಿ ಫಿಶ್ ಟ್ಯಾಂಕು ಎಲ್ಲ ಕ್ಲೀನ್ ಆಯಿತು. ಕ್ಲೀನ್ ಆದಮೇಲೆ ಫುಡ್ ಹಾಕಿ ಫಿಶ್ಶಿಗೆ, ಫುಡ್ ಆದಮೇಲೆ ಫಿಶು ನಮ್ಮಲ್ಲಿ ನಾಲ್ಕೈದು ಫಿಶ್ ಇತ್ತು, ಎಷ್ಟು ಚೆನ್ನಾಗಿತ್ತು ಏನೋ ಅದೇನೋ ಗೊತ್ತಿಲ್ಲ. ಫಿಶ್ಶು ನಾನು ತಗೊಬಂದು ಹಾಕ್ದಂಗೂ ಬದುಕೋದೇ ಇಲ್ಲ, ಸತ್ತೋಗುತ್ತೆ ಅಂತ ಹೇಳ್ಬಿಟ್ಟು ಸಾಕು ಎರಡೇ ಫಿಶ್ಶು ಅಂತ ಹೇಳ್ಬಿಟ್ಟು ಇವಾಗ ಎರಡೇ ಫಿಶ್ಶು ತಗೊಬಂದು ಹಾಕಿರೋದು. ಡೈಲಿ ನಾವು ಒಂದೇ ಟೈಮ್ ಫುಡ್ ಹಾಕ್ತೀವಿ, ಎರಡು ಟೈಮ್ ಏನು ಫುಡ್ ಹಾಕಲ್ಲ. ಅಯ್ಯೋ ಕ್ಲೀನ್ ಫಿಶ್ ಟ್ಯಾಂಕ್ ಇರೋದನ್ನೇ ಸರಿ, ಅದನ್ನು ಕ್ಲೀನ್ ಮಾಡೋದೇ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಸಾಕು ಅಂದ್ಬಿಟ್ಟು ಒಂದೇ ಟೈಮ್ ಫುಡ್ ಹಾಕೋದು ನಾವು. ಆಮೇಲೆ ಸೋಫಾ ಕವರೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಸೋಫಾ ಸೋಫಾ ಕವರೆಲ್ಲ ಕ್ಲೀನ್ ಆಯಿತು. ಕ್ಲೀನ್ ಆದ.
ಆಮೇಲೆ ಫಿಶ್ ಟ್ಯಾಂಕ್ ಎಲ್ಲ ಕ್ಲೀನ್ ಆದಮೇಲೆ ಬೆಡ್ರೂಮಿಗೆ ಬಂದೆ. ಬೆಡ್ರೂಮಲ್ಲಿ ಬ್ರೆಡ್ ಸ್ಪ್ರೆಡ್ ಎಲ್ಲ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ತೀನಿ. ವಾರಕ್ಕೆ ಒಂದ್ಸರಿ, ಹದಿನೈದಕ್ಕೆ ಒಂದ್ಸರಿ ಚೇಂಜ್ ಮಾಡ್ತೀನಿ. ಇವತ್ತೇನು ಚೇಂಜ್ ಮಾಡಿಲ್ಲ, ಅದನ್ನೇ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀನಿ ನಾನು. ರೂಮಲ್ಲೇ ಒಂದು ಮಿಷನ್ನು ಇಟ್ಕೊಂಡಿದ್ದೀನಿ ನಾನು. ನಾ ಮಿಷನ್ನು ಬಟ್ಟೆ ಹೊಲಿತೀನಿ, ಅಪರೂಪ ಆಗಿಬಿಟ್ಟೈತೆ ಇವಾಗ. ವೈಟಿ ಸ್ಟಾರ್ಟ್ ಮಾಡಿದ ಮೇಲೆ ನಾನು ಬಟ್ಟೆ ಹೊಲಿಯೋದೆಲ್ಲ ಅಪರೂಪ ಆಗಿದೆ. ಆವಾಗೆಲ್ಲ ಫಸ್ಟು ಮ ಡ್ರೆಸ್ಸು ಬ್ಲೌಸು ಎಲ್ಲ ಹೊಲಿತಾ ಇದ್ದೆ. ಆಮೇಲೆ ಸಾರೆ ಕುಚ್ಚು ಹಾಕ್ತಾಯಿದ್ದೆ ನಾನು. ಇವಾಗಲೂ ಫ್ರೀ ಇದ್ದರೆ ಸಾರೆ ಕುಚ್ಚು ಹಾಕ್ತೀನಿ. ಬ್ಲೌಸ್ಗಳು ಇದ್ದಾವೆ ಹೊಲೆವೆಲ್ಲ, ಹೊಲಿಯೋಕೆ ಆಗ್ತಾಯಿಲ್ಲ, ಟೈಮೇ ಸಿಗ್ತಾಯಿಲ್ಲ. ಯಾವಾಗ ಟೈಮ್ ಸಿಗುತ್ತೆ ನೋಡಬೇಕು, ಹೊಲಿಬೇಕು. ಪೀಸ್ ಎಲ್ಲ ತಗೊಬಂದು ಇಟ್ಕೊಂಡಿದ್ದೀನಿ ನಾನು. ಟೈಮ್ ಸಿಕ್ತಾಗ ಹೊಲಿಯೋಣ ಅಂತೇಳಿ ಸುಮ್ಮನೆ ಇದ್ದೀನಿ. ಆಮೇಲೆ ಬ್ರೆಡ್ ಸ್ಪ್ರೆಡ್ ಎಲ್ಲ ನೀಟಾಗಿ ಕ್ಲೀನ್ ಆದಮೇಲೆ ಆಮೇಲೆ ಬ್ರೆಡ್ ಸ್ಪ್ರೆಡ್ ಎಲ್ಲ ಕ್ಲೀನ್ ಆದಮೇಲೆ ಟೆಡ್ಡಿ ಬೇರ್ ಇದೆ. ಟೆಡ್ಡಿ ಬೇರ್ ಬೇಕೇ ಬೇಕು ನನ್ನ ಮಕ್ಕಳಿಗೆ. ನಮ್ಮ ಅಲ್ಲೇ ಇಟ್ಕೊಂಡಿರ್ತಾರೆ ಟೆಡ್ಡಿ ಬೇರ್ ಅದನ್ನ. ಆಮೇಲೆ ನಮ್ಮ ಮನೆಯವ್ರ ಬಟ್ಟೆ ಎಲ್ಲ ಐರನಿಗೆ ಕೊಟ್ಟಿದ್ವಿ ನಾವು. ಐರನಿಗೆ ಕೊಟ್ಟಿದ್ದನ್ನ ನೀಟಾಗೆಲ್ಲ ವಾರ್ಡ್ರೋಬಲ್ಲಿ ಹಾಕಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ನೀಟ್. ಇವಾಗ ನೈಟು ಏನು ಅಡುಗೆ ಮಾಡೋದಂತ ಯೋಚನೆ ಮಾಡಿ ಎಗ್ ಬಿರಿಯಾನಿ ಮಾಡೋಣ ಅಂತ ಎಗ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರ್ ಇಟ್ಬಿಟ್ಟು ಕುಕ್ಕರಿಗೆ ಆಯಿಲ್ ಹಾಕಿದ್ದೀನಿ, ಒಂದು ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಆಮೇಲೆ ಅರಿಶಿನ ಹಾಕಿ ಗರಂ ಮಸಾಲೆ, ಚಿಲ್ಲಿ ಪೌಡ್ರ್ ಸ್ವಲ್ಪ ಹಾಕ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಮೊಟ್ಟೆ ಮೊದಲೇ ಬೇಯಿಸಿಟ್ಟಿದ್ನಲ್ಲ, ಆ ಮೊಟ್ಟೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಅದು ಅರಿಶಿನ ಚಿಲ್ಲಿ ಪೌಡ್ರ್ ಎಲ್ಲ ಹಾಕಿದ್ನ ಮಿಕ್ಸಾಗಿ ನೀಟಾಗಿ ಬೆಂದಿರಬೇಕು. ಬೆಂದಾದಮೇಲೆ ಒಂದು ಬೌಲಿಗೆ ಎತ್ತಿ ಇಡ್ತಾ ಇದ್ದೀನಿ. ಎತ್ತಿಟ್ಟು ಆದಮೇಲೆ ನಾನು ಮತ್ತೆ ಅದೇ ಕುಕ್ಕರಿಗೆ ಎರಡು ಸ್ಪೂನು ಆಯಿಲ್ ಹಾಕ್ತಾಯಿದ್ದೀನಿ. ಎರಡು ಸ್ಪೂನ್ ಆಯಿಲ್ ಹಾಕಿ ಆದಮೇಲೆ ಅದಕ್ಕೆ ಬಿಸಿ ಆಗೋವರೆಗೂ ವೆಯ್ಟ್ ಮಾಡ್ತೀನಿ. ಬಿಸಿ ಆದಮೇಲೆ ಅದೇ ಕುಕ್ಕರಿಗೆ ಎರಡು ಸ್ಪೂನು ಆಯಿಲ್ ಹಾಕ್ತಾಯಿದ್ದೀನಿ. ಎರಡು ಸ್ಪೂನ್ ಆಯಿಲ್ ಹಾಕಿ ಆದಮೇಲೆ ಅದು ಬಿಸಿ ಆದಮೇಲೆ ಚಕ್ಕೆ, ಲವಂಗ, ಆಮೇಲೆ ಸ್ಟಾರ್ ಹೂವು ಹಾಕ್ತೀನಿ. ಸ್ಟಾರ್ ಹೂವು ಹಾಕಿದ್ರೆ ಅದು ಫ್ಲೇವರೇ ಚೆನ್ನಾಗಿರುತ್ತಲ್ವ, ಅದಕ್ಕೆ ಸ್ಟಾರ್ ಹೂವು ಹಾಕ್ತಾಯಿದ್ದೀನಿ. ಏಲಕ್ಕಿ ಎರಡು ಹಾಕ್ತಾಯಿದ್ದೀನಿ, ಮೆಂತ್ಯ ಸೊಪ್ಪು ಸ್ವಲ್ಪ ಹಾಕ್ತೀನಿ, ಪಲಾವ್ ಎಲೆ ಎಲೆ ಎರಡು ಹಾಕ್ತಾಯಿದ್ದೀನಿ. ಅದೇ ಅಷ್ಟೆಲ್ಲ ಹಾಕಿ ಆದಮೇಲೆ ಆಮೇಲೆ ಸಣ್ಣಕ್ಕೆ ಉದ್ದಕ್ಕೆ ಹೆಚ್ಚಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ನೀಟಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡ್ತಿರ್ಬೇಕು. ಈರುಳ್ಳಿ ಚೆನ್ನಾಗಿ ಬೆಂದಿರಬೇಕು. ಚೆನ್ನಾಗಿ ಬೇಯೋವರೆಗೂ ನೀಟಾಗಿ ಫ್ರೈ ಮಾಡ್ಕೊತಾ ಇರಬೇಕು. ಅದಾದಮೇಲೆ ಹಸಿಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ ನಾನು. ಹಸಿಮೆಣ್ಸಿನ್ಕಾಯಿ ಎಲ್ಲ ನೀಟಾಗಿ ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿರಬೇಕು. ಚೆನ್ನಾಗಿ ಬೆಂದಾದಮೇಲೆ ಎರಡು ಸ್ಪೂನು ಸ್ಕಿಪ್ ಆಗಿದೆ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ನಾನು. ಸ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಆಗಿಲ್ಲ, ಸ್ಕಿಪ್ ಆಗಿದೆ. ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ, ಅದು ಫ್ಲೇವರ್ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿ, ಅದು ಚಿಕ್ಕ ಇದು ಮೊಟ್ಟೆ ಎಗ್ ಬಿರಿಯಾನಿ ಅಲ್ವಾ, ಅದಕ್ಕೋಸ್ಕರ ಅದು ಚಿಕನ್ ಬಿರಿಯಾನಿ ಥರ ಸ್ಮೆಲ್ ಬರುತ್ತೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ. ಆಮೇಲೆ ಸಣ್ಣಕ್ಕೆ ಹೆಚ್ಕೊಂಡಿರೋ ಮೂರು ಟೊಮೊಟೊ ಹಾಕ್ತೀನಿ. ಟೊಮೊಟೊ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ತೀನಿ. ನೀಟಾಗಿ ಮಿಕ್ಸ್ ಮಾಡಿ ಎಲ್ಲ ಬೆಂದಾದಮೇಲೆ ಅದಕ್ಕೆ ಮಸಾಲೆಗಳು ಹಾಕ್ತಾಯಿದ್ದೀನಿ. ಅರಶಿನ ಅರಿಶಿನ ಅರಿಶಿನ ಧನಿಯಾ, ಗರಂ ಮಸಾಲೆ, ಚಿಲ್ಲಿ ಪೌಡ್ರು ಹಾಕ್ತೀನಿ. ಆಮೇಲೆ ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಆದಮೇಲೆ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ನೀಟಾಗಿ ಮಿಕ್ಸ್ ಆದಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ತೊಳೆದಿಟ್ಕೊಂಡಿದ್ದೆ, ಅಕ್ಕಿ ಹಾಕ್ತಾಯಿದ್ದೀನಿ ನಾನು. ಅಕ್ಕಿ ಹಾಕಿ ಮಸಾಲೆ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಕ್ಕಿ ಮತ್ತು ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಮೇಲೆ ನಾನು ಎಷ್ಟು ಎಷ್ಟು ಲೋಟ ಅಕ್ಕಿ ತಗೊಂಡಿದ್ದೀನಿ ಅಷ್ಟೇ ಗ್ಲಾಸು ನೀರು ಹಾಕ್ತೀನಿ. ಇವಾಗ ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀರು ಹಾಕೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ನಾನು ಅದಕ್ಕೆ ಅದ್ರ ಮೇಲೆ ಮೊಟ್ಟೆ ಇಡ್ತಾಯಿದ್ದೀನಿ. ಅದ್ರ ಮೇಲೆಲ್ಲ ಮೊಟ್ಟೆ ಹಾಕಿಬಿಟ್ಟು ಆಮೇಲೆ ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ನಾನು ಎರಡೇ ವಿಸಲ್ ಹಾಕಿಸ್ತೀನಿ. ಎರಡು ವಿಸಲ್ ಹಾಕಿ ಹಾಕಿದ ಮೇಲೆ ಯಾವ ಥರ ಬರುತ್ತೆ ಅಂತ ನೋಡೋಣ ಆಮೇಲೆ. ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಇರೋ ವ್ಲಾಗ್ ಜೊತೆ ಸಿಗ್ತೀನಿ. Thank you for watching. Bye bye.